ಹುಣಸೂರಿನಲ್ಲಿ ನಡೆಯುವ ಹನುಮ ಜಯಂತಿ ಮೆರವಣಿಗೆಯ ಪೋಸ್ಟರ್ ಅನ್ನು ಜಯಂತಿ ಸಮಿತಿಯ ಅಧ್ಯಕ್ಷ ವಿಎನ್ ದಾಸ್ ರುಡಗೋಡಿ ಬಿಡುಗಡೆಗೊಳಿಸಿದರು. ನಂತರ ಮಾತನಾಡಿದ ಅವರು, ಹಳೆ ಮೈಸೂರು ಭಾಗದಲ್ಲಿ ಹನುಮ ಜಯಂತಿಯ ಆಚರಣೆ ಬಗ್ಗೆ ಮನೆ ಮನೆಗೂ ತಲುಪಿಸುವಲ್ಲಿ ವಿಎನ್ ದಾಸ್ ಮತ್ತವರ ತಂಡ ಕಳೆದ ಮೂವತ್ತೊಂದು ವರ್ಷಗಳಿಂದ ಶ್ರಮಿಸ್ತಾ ಇದ್ದು, ಈ ಬಾರಿ ಹುಣಸೂರಿನ ಆಂಜನೇಯ ಸ್ವಾಮಿ ದೇವಾಲಯದಲ್ಲಿ ಡಿಸೆಂಬರ್ ಎರಡಕ್ಕೆ ಹೋಮ ಹವನದ ನಂತರ ಹನುಮ ಮಾಲೆ ಧಾರಣೆ ನಂತರ ಉತ್ಸವ ಮೂರ್ತಿಯನ್ನು ಮೆರವಣಿಗೆ ಮೂಲಕ ಮುನೀಶ್ವರ ಕಾವಲ್ ಮೈದಾನಕ್ಕೆ ಕೊಂಡೊಯ್ದು ಪ್ರತಿಷ್ಠಾಪಿಸಲಾಗುವುದು. ಡಿಸೆಂಬರ್ ನಾಲ್ಕಕ್ಕೆ ನಡೆಯುವ ಹನುಮ ಜಯಂತಿ ಮೆರವಣಿಗೆಯಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಹನುಮ ಭಕ್ತರು ಭಾಗವಹಿಸುವಂತೆ ಮಾಜಿ ಸಂಸದ ಪ್ರತಾಪ್ ಸಿಂಹ ಮನವಿ ಮಾಡಿದರು.
ಎಲ್ಲರಿಗೂ ನನ್ನ ನಮಸ್ಕಾರಗಳು. ನಾನು ಪ್ರತಾಪ್ ಸಿಂಹ. ನಿಮ್ಮೆಲ್ಲರಿಗೂ ಕೂಡ ತಿಳಿದಿರುವಂತೆ ನಮ್ಮ ಹುಣಸೂರಿನ ಹನುಮಾನ್ ಜಯಂತಿ ಇಡೀ ನಮ್ಮ ಹಳೆ ಮೈಸೂರು ಭಾಗಕ್ಕೆ ಒಂದು ರೀತಿ ಪ್ರೇರಣೆಯನ್ನು ಕೊಟ್ಟಂತಹ ಮೆರವಣಿಗೆಯಾಗಿದೆ. ಡಿಸೆಂಬರ್ ಎರಡನೇ ತಾರೀಕು ಹುಣಸೂರಿನಲ್ಲಿ ಆಂಜನೇಯ ಸ್ವಾಮಿಗೆ ಅರ್ಚನೆಯನ್ನು ಮಾಡಿ ಹನುಮಾಲೆಯನ್ನು ಹಾಕಿಕೊಳ್ಳಲಾಗುತ್ತೆ. ನಾಲ್ಕನೇ ತಾರೀಕು ನಗರದ ಪ್ರಮುಖ ಬೀದಿಗಳಲ್ಲಿ ಬೆಳಗ್ಗೆ ಹನ್ನೊಂದು ಗಂಟೆಗೆ ಮೆರವಣಿಗೆ ಆರಂಭ ಆಗುತ್ತೆ. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಸಾವಿರಾರು ಸಂಖ್ಯೆಯಲ್ಲಿ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ಕೊಡ್ಬೇಕು ಅಂತ ಹೇಳಿ ಎಲ್ಲರನ್ನೂ ಕೇಳ್ಕೊಳ್ತೀನಿ. ಎಲ್ಲ ಹನುಮ ಭಕ್ತರು ಬರಬೇಕು. ಇಡೀ ಮೈಸೂರಿನಲ್ಲಿ ಇವತ್ತು ಯಾವುದೇ ಭಾಗದಲ್ಲಿ ಇವತ್ತು ಹನುಮಾನ್ ಜಯಂತಿಗಳು ಒಂದು ಹೋಬಳಿ ಮಟ್ಟದಲ್ಲಿ, ಗ್ರಾಮಗಳ ಮಟ್ಟದಲ್ಲಿ ನಡೀತಾ ಇದ್ದರೆ ಅದಕ್ಕೆ ನಮ್ಮ ಹುಣಸೂರು ಹನುಮಾನ್ ಜಯಂತಿ ಒಂದು ರೀತಿ ಒಂದು ರೀತಿಯಲ್ಲಿ ಕಳಸವಿಟ್ಟ ಹಾಗೆ. ಈ ಒಂದು ಎಲ್ಲರಿಗೂ ಪ್ರೇರಣೆಯನ್ನು ಕೊಟ್ಟಿರುವಂತಹ ಹುಣಸೂರು ಹನುಮಾನ್ ಜಯಂತಿಯನ್ನು ನೀವೆಲ್ಲರೂ ಬಂದು ಯಶಸ್ವಿಗೊಳಿಸಬೇಕು ಅಂತ ಹೇಳಿ ನಾನು ಕೇಳ್ಕೊಳ್ತೀನಿ. ಅದೇ ರೀತಿ ಈ ಒಂದು ಜಯಂತಿಯನ್ನು ಕಳೆದ ಮೂವತ್ತೊಂದು ವರ್ಷಗಳಿಂದ ನೆರವೇರಿಸ್ಕೊಂಡು ಬಂದಿರುವಂತಹ ದಾಸ್ ಅವರಿರ್ಬೋದು, ಅನಿಲ್ ಅವರಿರ್ಬೋದು, ಪಿಳ್ಳೆ ಅವರಿರ್ಬೋದು, ಅಥವಾ ಎಲ್ಲ ಅವರ ತಂಡದ ಸದಸ್ಯರು ಭಾಳ ಚಂದವಾಗಿ ಚೊಕ್ಕಟ್ಟಾಗಿ ಈ ಒಂದು ಹನುಮಾನ್ ಜಯಂತಿಯನ್ನು ಆಯೋಜನೆಯನ್ನು ಮಾಡ್ತಾ ಇದ್ದಾರೆ. ಅವರಿಗೆ ನೀವು ಎಲ್ಲ ರೀತಿಯ ಸಹಕಾರವನ್ನು ಕೊಡಬೇಕು ಅಂತ ಹೇಳಿ ನಾನು ಕೇಳ್ಕೊಳ್ತೀನಿ.
ವರದಿ ಹಿರೇಕ್ಯಾತನಹಳ್ಳಿ ಸ್ವಾಮಿಗೌಡ, ಹುಣಸೂರು.
Mendu news network, ಸತ್ಯದ ಕನ್ನಡಿ.